ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಮಂಜುನಾಥ BR, ಸಹಾಯಕ ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಉಪ್ಪಿನಂಗಡಿ. ನಾವು ಹಿಂದಿನ ತರಗತಿಯಲ್ಲಿ ತೃತೀಯ ಚತುರ್ಮಾಸ BA BSW ತರಗತಿಯ ಕನ್ನಡ ವಿಷಯದ Madalingana Kanive ಈ ಕಥನ ಕವನವನ್ನು ವಿಶ್ಲೇಷಣೆ ಮಾಡ್ತಾ ಇದ್ವಿ. ಈಗ ಆ ಕಥೆಯ ಮುಂದುವರೆದ ಭಾಗವನ್ನು ನೋಡೋಣ. ಹಿಂದಿನ ತರಗತಿನಲ್ಲಿ ನಾವು ಹೊಸದಾಗಿ ಮದುವೆಯಾಗಿರುವಂತಹ ಮದಲಿಂಗ ತನ್ನ ಹೆಂಡತಿಯನ್ನು ಊರಿಗೆ ಕರೆದುಕೊಂಡು ಹೋಗಲಿಕ್ಕೆ ಅತ್ತೆಯ ಮನೆಗೆ ಬರ್ತಾನೆ. ಹೀಗೆ ಬರ್ತಾ ಇರಬೇಕಾದ್ರೆ ಅತ್ತೆಯ ಮನೆಯಿಂದ ತನ್ನ ಹೆಂಡತಿ ನಾದಿನಿ ಮತ್ತು ಅತ್ತೆಯರ ಜೊತೆಗೂಡಿ ಹೋಗ್ತಾ ಹೋಗ್ತಾ ಸರಸದ ಮಾತುಗಳು ನಡೀತಾ ಹೋಗ್ತವೆ. ಕೊನೆಗೆ ನಾದಿನಿ ತನ್ನ ಅಕ್ಕಯ್ಯನನ್ನು ಕುರಿತು, ಅಕ್ಕ, ನನ್ನ ಒಬ್ಬಳನ್ನೇ ಬಿಟ್ಟು ಹೋಗ್ತೀಯಾ ಅಂತ ಹೇಳಿದಾಗ ಅವರ ನಡುವೆ ಮಾತುಕತೆಗಳು ನಡೆದು ಕೊನೆಗೆ ನಾದಿನಿಯನ್ನು ಕೂಡ ಮದುವೆಯಾಗುವಂತಹ ಒಂದು ಸನ್ನಿವೇಶ ಅಲ್ಲಿ ಏರ್ಪಡುತ್ತೆ. ಆ ನಾದಿನಿಯನ್ನು ಮದುವೆಯಾಗಬೇಕಾದ್ರೆ ಅತ್ತೆ ಒಂದು ಪಂಥವನ್ನು ಹೂಡ್ತಾಳೆ. ಹಿಂದೆ ಹಿಂದಕ್ಕೆ ಈ ಒಂದು ಗುಡ್ಡವನ್ನು ಏರಿ ಹಿಂದೆ ಹಿಂದಕ್ಕೆ ಇಳಿದ್ರೆ ನಿನಗೆ ನನ್ನ ಒಂದು ಕಿರಿಯ ಮಗಳನ್ನು ಕೊಡ್ತೀನಿ ಅನ್ನುವಂತಹ ಒಂದು ಪಂಥವನ್ನು ಅತ್ತೆ ತನ್ನ ಅಳಿಯನಿಗೆ ಒಡ್ಡುತ್ತಾಳೆ. ಈ ಪಂಥಕ್ಕೆ ಮದಲಿಂಗ ಒಪ್ಪಿಕೊಳ್ತಾನೆ, ತನ್ನ ನಾದಿನಿಯನ್ನು ಕೂಡ ಮದುವೆಯಾಗುವಂತಹ ಒಂದು ಆಸೆಯಿಂದ. ಈಗ ಮುಂದಿನ ಕಥೆ ಏನು ಅಂತ ಹೇಳಿ ನೋಡೋಣ. ಪ್ರಸ್ತುತ ಕಥಾಭಾಗದಲ್ಲಿ ಮದಲಿಂಗ ಅತ್ತೆ ಒಡ್ಡಿದಂತಹ ಪಂಥವನ್ನು ಸ್ವೀಕರಿಸಿ ಗುಡ್ಡವನ್ನು ಏರುವಂಥದ್ದು. ಒಂದು ಬಿರು ಬಿಸಿಲು, ಮಧ್ಯಾಹ್ನದ ಬಿರು ಬಿಸಿಲು, ಹಿಂದೆ ಹಿಂದಕ್ಕೆ ಆ ಗುಡ್ಡವನ್ನು ಏರ್ತಾ ಹೋಗ್ತಾನೆ ಮದಲಿಂಗ. ಆಯಾಸ ಆಗುತ್ತೆ ಸಾಕಷ್ಟು. ಎಲ್ಲಿ ತನ್ನ ಅಳಿಯನಿಗೆ ತೊಂದರೆ ಆಗುತ್ತೋ ಅಂತ ಹೇಳಿ ಅತ್ತೆ ಚಡಪಡಿಸುವಂಥದ್ದು, ಮದಲಿಂಗ ಆ ಬಿರು ಬಿಸಿಲಿನಲ್ಲಿ ಬಸವಳಿಯುವಂಥದ್ದು, ಆಯಾಸಗೊಂಡು ಕೊಳ್ಳುವಂಥದ್ದು. ಆ ಗುಡ್ಡವನ್ನು ಇಳಿದು ಬಂದಂಥ ಸಂದರ್ಭದಲ್ಲಿ ನಾದಿನಿ ನೀರನ್ನು ಕೊಡುವಂಥ ಸಂದರ್ಭದಲ್ಲಿ ಆ ಕೈ ಜಾರಿ, ನಾದಿನಿಯ ಕೈ ಜಾರಿ ನೀರು ಚೆಲ್ಲೋಗುತ್ತೆ. ಅಲ್ಲೆಲ್ಲೂ ಕೂಡ ನೀರು ಸಿಗೋದಿಲ್ಲ. ಆಗ ಮದಲಿಂಗನ ಒಂದು ದುರಂತ ಅಂತ್ಯ ಆಗುವಂತಹ ಒಂದು ಸನ್ನಿವೇಶ ಇದೆ. ಹೆಂಡತಿ, ಅತ್ತೆ, ನಾದಿನಿಯರ ರೋದನೆ, ಆ ಕಣಿವೆಗೆ Madalingana Kanive ಅಂತ ಹೇಳಿ ಹೆಸರುವಾಸಿಯಾದದ್ದು. ಇವೆಲ್ಲವೂ ಕೂಡ ಇವತ್ತಿನ ಒಂದು ತರಗತಿಯಲ್ಲಿ ನಾವು ನೋಡಬಹುದಾಗಿದೆ. ಇದು ಮದಲಿಂಗನ ಗುಡ್ಡ. ಚಿಕ್ಕನಾಯಕನಹಳ್ಳಿಯಿಂದ ತುಮಕೂರು ಕಡೆಗೆ ಹೋಗುವಂತಹ ಒಂದು ದಾರಿನಲ್ಲಿ ಈ ಒಂದು ಮದಲಿಂಗನ ಕಣಿವೆ ಬರ್ತದೆ. ಅತ್ತೆ ಒಡ್ಡಿರುವಂತಹ ಪಂಥವನ್ನು ಮದಲಿಂಗ ಸ್ವೀಕರಿಸ್ತಾನೆ. ಏನು ಆ ಪಂಥ? ಗುಡ್ಡವನ್ನು ಹಿಂದು ಹಿಂದಕ್ಕೆ ಹತ್ತಿ ಇಳಿದು ಬರುತ್ತೇನೆ, ಆಗ ನನಗೆ ಹುಡುಗಿಯನ್ನು ಕೊಡು, ದಣಿದು ನಾ ಬರುವ ವೇಳೆಗೆ ಇವಳ ಕೈಯಿಂದ ಈ ಚೊಂಬು ನೀರನ್ನು ಹಾಕಿಸಿ ಕೈಗೆ ಇವಳಿಂದ ಕುಡಿಯಲು ನೀರು ಕುಡಿಸು ಅಂತ ಹೇಳಿ ನಾದಿನಿಯ ಕಡೆ ನೋಡಿ ಬೆನ್ನನ್ನ ಗುಡ್ಡದ ಕಡೆಗೆ ತಿರುಗಿಸಿ ಗುಡ್ಡವನ್ನ ಏರತೊಡಗ್ತಾನೆ ಮದಲಿಂಗ. ಬಹಳ ಬಿಸಿಲು, ಬಹು ಎತ್ತರದ ಗುಡ್ಡ. ಮದಲಿಂಗ ಅದನ್ನ ಏರತೊಡಗ್ತಾನೆ. ಸ್ವಲ್ಪ ಹತ್ತಿದ ಮೇಲೆ ಅತ್ತೆ ಅಳಿಯನನ್ನು ನೋಡಿ, ಈ ಬಿಸಿಲಿನಲ್ಲಿ ಹತ್ತಿ ಇಳಿದು ಇವನು ಬದುಕುವನೇ ಎಂದು ಬಹು ಭಯದಿಂದ, ಏರಿದುದು ಸಾಕಪ್ಪ, ಇಳಿದು ಬಾರಯ್ಯ ಎಂದು ಹುಯಿಲಿಡ್ತಾಳೆ. ಮದಲಿಂಗ ಇಳಿದು ಆ ಕಡೆ ಬರುತ್ತೇನೆ, ಕುಡಿಯಲು ನೀರಿಟ್ಕೊಂಡಿರಿ ಎಂದು ಹೇಳುತ್ತಾ ಹಾಗೆ ಏರಿ ಏರಿ ಹೋಗ್ತಾನೆ. ತಾಯಿ ಮಕ್ಕಳು, ಅಯ್ಯೋ ಸರಸದ ಮಾತು ವಿರಸವಾಯ್ತಲ್ಲ ಎಂದು ಬೇಗ ಬೇಗನೆ ನಡೆದು ಗುಡ್ಡದಡಿಯನ್ನ ಬಳಸಿ ಆ ಕಡೆಗೆ ಸೇರ್ತಾರೆ. ಬಿಸಿಲಿನಿಂದ ಬಹಳ ಬಾಯಾರಿಕೆ, ಬಹುದಾಹ, ಇರುವುದೊಂದೇ ಚೊಂಬು ನೀರು, ಅಲ್ಲೆಲ್ಲಿಯೂ ಕೂಡ ಒಂದು ತೊಟ್ಟು ನೀರಿಲ್ಲ. ಸೋತಿರುವ ಅಮ್ಮನಿಗೆ ಹಿರಿಮಗಳು, ಅಮ್ಮ ನೀನು ಸ್ವಲ್ಪ ಕುಡಿ ಎಂದಳು. ಕಿರಿಮಗಳು ಹೇಳ್ತಾಳೆ, ತಡಿಯಮ್ಮ, ನಾವು ಇಷ್ಟೊಂದು ಸೋತಿರುವಾಗ ಅವನೆಷ್ಟು ದಣಿದಿರಬೇಕು, ಅವನಿಗೆ ಕೊಟ್ಟು ಮಿಕ್ಕಿದ್ದನ್ನ ನೀನು ಕುಡಿಯುವಂತೆ ಎಂದಳು. ತಾಯಿ, ಅಮ್ಮಯ್ಯ ನೀನು ಹೇಳೋದು ದಿಟ, ಗುಡ್ಡವನ್ನ ಬಳಸಿ ಬಂದ ನಮಗೇ ಇಷ್ಟೊಂದು ದಾಹ ಆಗಿರ್ಬೇಕಾದ್ರೆ ಇನ್ನು ಗುಡ್ಡವನ್ನ ಹಿಂದೆ ಹಿಂದಕ್ಕೆ ಏರ್ತಾ ಇರೋವನಿಗೆ ಅವನಿಗೆಷ್ಟು ದಾಹ ಆಗಿರ್ಬೇಕು, ಅವನಿಗೆ ಕುಡಿದು ಮಿಕ್ಕ ನೀರನ್ನ ನಾನು ಕುಡಿತೇನೆ ಅಂತ ಹೇಳಿ ಅಮ್ಮ ಹೇಳ್ತಾಳೆ. ಮದಲಿಂಗ ಬರಲು ಅವರೆಲ್ಲರೂ ಕೂಡ ಹೀಗೆ ಕಾದಿದ್ರು. ನಡು ಬೇಸಿಗೆಯಲ್ಲಿ ನಡು ಹಗಲಿನಲ್ಲಿ ಗುಡ್ಡವನ್ನ ಹಿಂದು ಹಿಂದಕ್ಕೆ ಹತ್ತಿ ಇಳಿದು ದಾರಿಯನ್ನ ಸೇರ್ಬೇಕಾದ್ರೆ ಮದಲಿಂಗ ಸಾಕಷ್ಟು ಬಸವಳದಿದ್ದ, ಬೆವರಿದ್ದ, ಸೋತಿದ್ದ. ಮದಲಿಂಗ ಬಹು ಬಾಯಾರಿ ಬಹು ಹೊತ್ತು ಕಳೆದು ದಾರಿಗೆ ಬಂದು ಸೇರ್ತಾನೆ. ಗಂಟಲಿನಲ್ಲಿರ್ತಕ್ಕಂಥ ತೇವ ಎಲ್ಲ ಒಣಗೋಗಿದೆ, ಅವನ ಜೀವ ತೇಲ್ತಾ ಇದೆ. ದಾರಿಯನ್ನು ಸೇರಿ ನಾದಿನಿಯ ಕಡೆ ನೋಡ್ತಾನೆ. ಸಂತಸದಿಂದ ಸ್ವಲ್ಪ ನಗುವನ್ನೇ ತೋರಿ ಅತ್ತೆಯನ್ನು ನೋಡುತ್ತಾ ಕುಡಿಯಲು ಎರಡು ಕೈಗಳನ್ನು ಜೋಡಿಸಿ ಬೊಗಸೆಯನ್ನು ಹಿಡಿತಾನೆ. ಅವನ ನಾದಿನಿ ತನ್ನ ಚೆನ್ನಿಗನು ಗೆದ್ದ ಸಂತೋಷ, ಗೆದ್ದವನಿಗೆ ಮರ್ಯಾದೆಯನ್ನು ಕೊಡೋದಕ್ಕೆ ಅವಳೇನು ಮಾಡ್ತಾಳೆ, ಮುತ್ತುಗಳನ್ನು ತಂದಂತೆ ಕಣ್ಣೀರನ್ನು ಸುರಿಸ್ತಾಳೆ. ಬಹು ತವಕ ಪಡುತ್ತಾ ಮೊದಲೇ ಒಂದು ಚೊಂಬಿನಲ್ಲಿ ನೀರು ತಂದಿದ್ದಲ್ಲ, ಆ ನೀರನ್ನು ಅವನಿಗೆ ಕೊಡುವಂಥ ಸಂದರ್ಭದಲ್ಲಿ ನೀರು ಕೈಜಾರಿ ಕೆಳಗಡೆ ಬಿದ್ದು ಹೋಗುತ್ತೆ, ನೀರೆಲ್ಲವೂ ಕೂಡ ಚೆಲ್ಲಿ ಹೋಗುತ್ತೆ. ಮೊದಲೇ ಬಸವಳದಿದ್ದ ಮದಲಿಂಗ ಜೀವ ತೇಲ್ತಾ ಇತ್ತು. ಆ ದಾಹದಿಂದ ಉಸಿರು ತೇಲತೊಡಗಿತ್ತು. ಮದಲಿಂಗ ಖೇದದಿಂದೊಮ್ಮೆ ನಾದಿನಿಯನ್ನ ನೋಡಿ ಅಲ್ಲೇ ಮಲಗ್ತಾನೆ. ಅಯ್ಯೋ ಎಂದು ಅವನತ್ತ ಬಂದು ಬಳಿಯಲ್ಲಿ ಕುಳಿತು ಸೆರಗಿನಲ್ಲಿ ಗಾಳಿಯನ್ನ ಬೀಸ್ತಾಳೆ. ಹೀಗೆ ಇಲ್ಲಿ ಹಿರಿ ಹುಡುಗಿ ನನ್ನ ಗಂಡನನ್ನ ಕೊಂದೆ ನೀನು ಎಂದು ಅಮ್ಮನನ್ನ ಬೈಯೋದಕ್ಕೆ ಪ್ರಾರಂಭವನ್ನ ಮಾಡ್ತಾಳೆ. ಎಲ್ಲವೂ ಕೂಡ ಮುಗಿದು ಹೋಗಿರೋ ಕತೆ ಇವಾಗ. ಈಗ ಮತ್ತೆ ರೋದನೆ ಮಾಡ್ತಾ ಮಾಡ್ತಾ ಹಿರಿ ಹುಡುಗಿ ಹೇಳ್ತಾಳೆ, ನನ್ನ ಸುಖವನ್ನ ನೋಡಿ ಸಹಿಸಲಾರದೆ ನೀನು ಇವನನ್ನ ಕೊಂದು ಬಿಟ್ಟ, ನೀರ್ ಚೆಲ್ಲಿದೀಯಾ ಎಂದು ತಂಗಿಯನ್ನೂ ಕೂಡ ಬೈತಾಳೆ. ತಂಗಿ ಒಂದಾದರೂ ಕೂಡ ಮಾತನಾಡೋದಿಲ್ಲ. ದುಃಖ ಮಡುಗಟ್ಟಿದೆ. ಚೊಂಬನ್ನ ಹಿಡಿದೆತ್ತುಕೊಂಡು ಅಕ್ಕಪಕ್ಕದಲ್ಲಿ ಎಲ್ಲಾದರೂ ಕೂಡ ನೀರು ಸಿಗುತ್ತಾ ನೀರು ಸಿಗುತ್ತಾ ಅಂತ ಹೇಳಿ ಅಲಿತಾಳೆ, ಸುತ್ತಮುತ್ತ ಅಲಿತಾಳೆ. ಎಲ್ಲೂ ಕೂಡ ಒಂದು ತೊಟ್ಟು ನೀರು ಕೂಡ ಸಿಗೋದಿಲ್ಲ. ಮದಲಿಂಗ ಅವಳು ಬರೋದಕ್ಕೆ ಮುನ್ನಾನೇ ತನ್ನ ಪ್ರಾಣವನ್ನ ಬಿಟ್ಟಿದ್ದ. ಆ ಕಣಿವೆಯಲ್ಲಿ ತನ್ನ ಪ್ರಾಣವನ್ನ ಕಳ್ಕೊಂಡಿದ್ದ. ಇನ್ನು ಹೇಳೋದೇನಿದೆ, ಬೆಳೆಯುವ ಪೈರು ಭಾವುಕದಲ್ಲೇ ಭಾದ್ರಪದದಲ್ಲೇ ಸುಟ್ಟು ಹೋಗುತ್ತೆ. ಮದಲಿಂಗ ಆ ಕಣಿವೆಗೆಂದು ತನ್ನ ಹೆಸರನ್ನ ಕೊಟ್ಟನು. ಆ ದಿನದ ನೋವನ್ನು ನೋಡಿ ಸಂಕಟಪಟ್ಟು ಆ ಕಲ್ಲುಗಳು ಈಗಲೂ ಕೂಡ ಮರುಗುತ್ತಿವೆ. ಇಲ್ಲಿ ಮದಲಿಂಗ ಈಗಲೂ ಕೂಡ ದಾಹದಲ್ಲಿ ಅಲಿತಾ ಇದ್ದಾನೆ ಅಂತ ಹೇಳಿ ಜನ ಆಡ್ಕೊಳ್ತಿರ್ತಾರೆ. ಒಮ್ಮೊಮ್ಮೆ ಕೆಲವರು ಕಾಣುವನೋ ಏನೋ ಎಂಬ ಭಯದಿಂದ ನಡೆಯುತ್ತಾ ಕಂಡವನೆಂಬಂತೆ ನೆನೆಯುತ್ತಾರೆ. ಎಲ್ಲರೂ ಕೂಡ ಭಯಪಡ್ತಾರೆ. ಒಟ್ಟಾರೆ ಈ ಒಂದು ಹಳ್ಳಿಯ ಒಂದು ತರುಣನ ಕತೆ ವಿಷಾದದಲ್ಲಿ ಮುಗಿಯುತ್ತೆ. ಒಂದು ಉತ್ತಮ ಜೀವನವನ್ನ ಮಾಡಿಕೊಂಡು ಇರಬೇಕಾದಂತಹ ಮದಲಿಂಗ ಕೊನೆಗೆ ದುರಂತ ಅಂತ್ಯವನ್ನ ಕಾಣ್ತಾನೆ. ನಾವು ಇಲ್ಲಿ ಅರ್ಥ ಮಾಡಿಕೊಳ್ಬೇಕಾದಂತಹ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಮಾತನಾಡುವಾಗ ಮತ್ತು ಪಂಥವನ್ನ ಸ್ವೀಕರಿಸುವಾಗ ವಿವೇಚನೆಯಿಂದ ವರ್ತಿಸಬೇಕು. ಇಲ್ದಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನೋದು ಪ್ರಸ್ತುತ ಕಥೆಯಲ್ಲಿ ನಮಗೆ ಗೊತ್ತಾಗುತ್ತೆ. ಧನ್ಯವಾದಗಳು.